ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಇಂದು ಮಂಡ್ಯ ನಗರದ ಮಹಾವೀರ ಚಿತ್ರಮಂದಿರದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಅಪ್ಪು ಅಭಿಮಾನಿಗಳು ಬಹಳ ವಿಜೃಂಭಣೆಯಿಂದ ದೀಪ ಹಚ್ಚುವುದರ ಮುಖಾಂತರ ಪೇಟೆ ಬೀದಿ ಸೋಮು ಮತ್ತು ಇಡೀ ತಂಡದವರು ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅವರ ಹುಟ್ಟುಹಬ್ಬ ಕಾರ್ಯಕ್ರಮ ಮತ್ತು ಅಪ್ಪು ಸಿನಿಮಾ ಬಿಡುಗಡೆ ಸಮಾರಂಭವನ್ನು ಆಯೋಜಿಸಲಾಯಿತು. ಈ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂತಹ ವಿಶೇಷ ವರದಿ ಇಲ್ಲಿದೆ. ಬನ್ನಿ ಪ್ರಿಯ ವೀಕ್ಷಕರು, ನೋಡ್ಕೊಂಡು ಬರೋಣ. ಮಂಡ್ಯ ನಗರದ ಮಹಾವೀರ ಚಿತ್ರಮಂದಿರದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅಭಿನಯದ ಅಪ್ಪು ಸಿನಿಮಾ ಬಿಡುಗಡೆ ಕಾರ್ಯಕ್ರಮ ಹಾಗೂ ಕರ್ನಾಟಕ ರತ್ನ ದಿವಂಗತ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಆಚರಣೆ ಕಾರ್ಯಕ್ರಮವನ್ನು ಪೇಟೆ ಬೀದಿ ಸೋಮುರವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಯಿತು. ಇನ್ನು ಅಪ್ಪು ಸಿನಿಮಾ ಬಿಡುಗಡೆ ಆದ ನಂತರ ಹಲವಾರು ಅಭಿಮಾನಿಗಳು ಸಹ ಕಿಕ್ಕಿರಿದು ಚಿತ್ರಮಂದಿರಕ್ಕೆ ಬರುತ್ತಿದ್ದು, ಪುನೀತ್ ರಾಜಕುಮಾರ್ ಅವರ ಕಳೆದ 23 ವರ್ಷಗಳಿಂದ ಬಿಡುಗಡೆಯಾದಂಥ ಸಿನಿಮಾ ಇಂದು ಬಿಡುಗಡೆಯಾಗಿರುವುದು ಬಹಳ ಸಂತಸದ ವಿಚಾರ. ಪುನೀತ್ ರಾಜಕುಮಾರ್ ಜೊತೆಗಿರೋ ಜೀವ ಎಂದಿಗೂ ಸಹ ಜೀವಂತ. ಅಭಿಮಾನಿಗಳು ಪುನೀತ್ ರಾಜಕುಮಾರ್ ಅವರಿಗೆ ದೀಪ ಬೆಳಗುವುದರ ಮುಖಾಂತರ, ಆರತಿ ಮಾಡುವುದರ ಮುಖಾಂತರ, ಸಿಹಿ ಹಂಚುವುದರ ಮುಖಾಂತರ ಅಭಿಮಾನವನ್ನು ಮೆರೆದರು. ಈ ಕುರಿತು ಪೇಟೆ ಬೀದಿ ಸೋಮರವರು ಮಾತನಾಡಿದರೆ ಬನ್ನಿ ಪ್ರಿಯ ವೀಕ್ಷಕರೇ, ಕೇಳ್ಕೊಂಡು ಬರೋಣ.
ಇವತ್ತು ಪುನೀತ್ ಅಣ್ಣಂದು ಹುಟ್ಟುಹಬ್ಬ ನಾವು ಮಂಡ್ಯದಿಂದ ಇವತ್ತು ಆಚರಿಸ್ತಾ ಇದ್ದೀವಿ. ಅವರು ಕರ್ನಾಟಕಕ್ಕೆ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ನನಗೂ ಕೂಡ ಆರೋಗ್ಯ ಸರಿ ಇಲ್ದಾಗ ಸೀಕ್ರೆಟಾಗಿ ಯಾರಿಗೂ ಹೇಳ್ಬೇಡಪ್ಪ ಅಂತ ಪರ್ಸ್ನಲಾಗಿ ಸಹಾಯ ಮಾಡಿದ್ದಾರೆ. ನಮಗೆ ಅವ್ರು ಕಂಡ್ರೆ ತುಂಬ ಆಸೆ. ಅದರಿಂದ ಇವತ್ತು 50ನೇ ವರ್ಷಕ್ಕೆ ನಾವು ಹುಟ್ಟುಹಬ್ಬ ಆಚರಿಸ್ತೀವಿ. ಮುಂದೆ ಯುವ ಮಕ್ಕಳು ಯಾವ ರೀತಿ ಅವ್ರು ಇದ್ರು ಅಪ್ಪು ಅಣ್ಣವರು, ಅದೇ ರೀತಿ ಯುವ ಮಕ್ಕಳು ಕೂಡ ವಿದ್ಯಾವಂತಲೆಯಲ್ಲಿ, ಸಮಾಜ ಸೇವಕಲ್ಲಿ, ಪ್ರತಿಯೊಂದರಲ್ಲೂ ಮಕ್ಕಳುಗಳು ಮುಂದೆ ಬರಬೇಕು. ಯೂಸು ಆಮೇಲೆ ಥಿಯೇಟ್ರಿಗೆ ಜನ ಬರಬೇಕು, ಬರ್ತಾ ಇಲ್ಲ. ಅಪ್ಪು ಅಣ್ಣನ ಪಿಕ್ಚರ್ ಹಾಕಿದ್ಕೆ ನೋಡಿ ಹೆಂಗ್ ಬರ್ತಾ ಇದ್ದಾರೆ ಜನ. ಅದರಿಂದ ದಯವಿಟ್ಟು ಕರ್ನಾಟಕ ಜನ ಎಲ್ಲರೂ ಕೂಡ ಥಿಯೇಟ್ರಿಗೆ ಬನ್ನಿ, ಕನ್ನಡ ಪಿಕ್ಚರ್ ನೋಡಿ. ಮಾತಾಡಿ.
ಈ ಕೆಲವು ಸಂದರ್ಭದಲ್ಲಿ ಕೆಲವು ಕೆಲಸಗಳು, ಕೆಲವು ವ್ಯಕ್ತಿಗಳು ಬದುಕಿದ್ದು ಎಲ್ರಿಗೂ ಹೆಸರಾಗಿ ಚಿರಸ್ಥಾಯಿಯಾಗಿರ್ತಾರೆ. ಆದರೆ ಸತ್ ಮೇಲೂ ಸುಧಾ ಜನರ ಮನಸ್ಸಲ್ಲಿ ಬದುಕಿರೋಕ್ಕೆ ಕಾರಣ ಅಂದರೆ ಅವರು ಮಾಡಿರ್ತಕ್ಕಂಥ ಕೆಲಸ, ಅನಾಥಾಶ್ರಮಗಳು, ಗೋಶಾಲೆಗಳು, ವಿದ್ಯಾರ್ಥಿಗಳು, ಅಬಲಾಶ್ರಮ, ಹೀಗೆ ಹಲವಾರು ಕೆಲಸಗಳನ್ನ ತೆರೆ ಮರೆಯಲ್ಲಿ ಮಾಡ್ತಿದ್ದಂಥ ಪುಣ್ಯಾತ್ಮ ಅಂದರೆ ಅಪ್ಪು ಅವರು.
ನಾಗೇಶಣ್ಣ, ಇನ್ನೊಂಚೂರು ಲೋಗೋ ಮುಂದೆ.
ನಮಗೆ ಗೊತ್ತಿರಲಿಲ್ಲ ನಿಜವಾಗ್ಲೂ. ಅವ್ರು ಸತ್ ಮೇಲೆ ಇವೆಲ್ಲ ಹೊರಗಡೆ ಬಂತು. ನಿಜವಾಗ್ಲೂ ಅವ್ರು ಇವತ್ತು ಸಮಾಜಕ್ಕೆ ಮಾದರಿಯಾಗಿ ದೇವತಾ ಮನುಷ್ಯ ಅಂತ ಅವರ ತಂದೆಯವರು ಡಾಕ್ಟರ್ ರಾಜ್ಕುಮಾರ್ ಕರಿತಿದ್ದು. ನಿಜವಾಗ್ಲೂ ಅವ್ರಿಗಿನ್ನೂ ಹೆಚ್ಚು ಜನಪ್ರಿಯರಾಗಿ ಜನಮಾನಸದಲ್ಲಿ, ಜನರ ಹೃದಯದಲ್ಲಿ ರಾರಾಜಿಸ್ತಾರೆ ಅಂದರೆ ಪುನೀತ್ರವರ ಸಮಾಜ ಸೇವಾ ಕಾರ್ಯ ಹಾಗೂ ಅವ್ರ ನಡವಳಿಕೆ, ಸಂಸ್ಕಾರ ಎಲ್ಲಿರ್ತದೋ ಆ ಸಂಸ್ಕಾರ ಕೊಟ್ಟಂಥ ಕುಟುಂಬ ನಿಜವಾಗ್ಲೂ ಕರ್ನಾಟಕ ರಾಜ್ಯದ ಜನರ ಹೃದಯ ಸಿಂಹಾಸನದಲ್ಲಿ ಸದಾ ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ಇರ್ತಾರೆ, ಪುನೀತ್ ರಾಜ್ಕುಮಾರ್ ಅವರು ಇರ್ತಾರೆ, ಶಿವರಾಜ್ ಕುಮಾರ್ ಅವರು ಇರ್ತಾರೆ ಅಂತಂದರೆ ಅವರ ನಡವಳಿಕೆಗಳು ಇವತ್ತು ನಿಜವಾಗ್ಲೂ ಅವ್ರ ಭಾವನೆಗಳು, ಇವತ್ತು ಅವ್ರ ವಿಡಿಯೋಗಳು, ಇವತ್ತು ಅವರ ಚಲನಚಿತ್ರಗಳ ನೋಡಿದ್ರೆ ಜನರು ಡಾಕ್ಟರ್ ರಾಜ್ಕುಮಾರ್ ಅವರ ಯಾವುದೇ ಚಲನಚಿತ್ರ ನೋಡಿ ಸಮಾಜಮುಖಿಯಾಗಿ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಇರ್ತಿತ್ತು. ಅಂತ ಪುಣ್ಯಾತ್ಮ. ಆ ಕಲೆ ಆಗ್ಬೋದು, ಸಾಹಿತ್ಯ ಆಗ್ಬೋದು, ಸಂಗೀತ ಆಗ್ಬೋದು, ಅವ್ರಿಗೆ 85ನೇ ಇಸ್ವಿಯಲ್ಲೂ ಸುಧಾ ಅವರ ವಯೋಮಾನರಾಗಿದ್ದಂಥ ಸಂದರ್ಭದಲ್ಲೂ ನಾನು ಇನ್ನೂ ಕಲಿಬೇಕಾದ್ದು ಬಹಳ ಇದೆ ಅಂತ ಹೇಳ್ತಿದ್ದಂಥ ದೊಡ್ಡತನ ಇದೆಯಲ್ಲ, ಇವತ್ತು ಯಾರಿಗಿದೆ? ಯಾವುದೇ ರಾಜಕಾರಣಿ ಆಗ್ಬೋದು ಅಥವಾ ಕಲಾವಿದರಾಗ್ಬೋದು, ಕವಿಗಳಾಗ್ಬೋದು, ಸಾಹಿತ್ಯ ಕುವೆಂಪು ಅವರಿಗೆ ಒಂದು ಸಾರಿ ಕರ್ನಾಟಕ ರತ್ನ ಅವಾರ್ಡ್ ಕೊಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಅವ್ರ ಹೆಸರು, ಕುವೆಂಪು ಅವ್ರ ಹೆಸರು ಎರಡೂ ಹೋಗುತ್ತೆ.
ನಾಗೇಶಣ್ಣ, ಇನ್ನೊಂಚೂರು ಬೆಂಡು.
ಆದರೆ ಆ ಡಾಕ್ಟರ್ ರಾಜ್ಕುಮಾರ್ ಅವರು ಕೊಡಿ ಅಂತ ಕುವೆಂಪು ಅವರು ಹೇಳ್ತಾರೆ. ಇಲ್ಲ ಇಲ್ಲ, ಆ ಪುಣ್ಯಾತ್ಮರು ಕೊಡಿ ಅಂತ ಡಾಕ್ಟರ್ ರಾಜ್ಕುಮಾರ್ ಹೇಳ್ತಾರೆ. ಇದನ್ನ ನೋಡಿದಂಥ ಕರ್ನಾಟಕ ಸರ್ಕಾರ ಇಬ್ಬರಿಗೂ ಕರ್ನಾಟಕ ರತ್ನ ಪ್ರಶಸ್ತಿನ ಕೊಡ್ತದೆ. ಅಂತ ಒಂದು ಮಾನವೀಯತೆ ಮೌಲ್ಯ ಇವತ್ತು ನಿಜವಾಗ್ಲೂ ಕರ್ನಾಟಕ ರಾಜ್ಯದಲ್ಲಿ ಎಲ್ಲರ ಹೃದಯದಲ್ಲೂ ಅವರು ಚಿರಸ್ಥಾಯಿಯಾಗಿರ್ತಾರೆ. ಕೆಲವು ಕೆಲಸಗಳಿಂದ ನಾನು ಮೊದಲೇ ಹೇಳ್ದಂಗೆ ಕೆಲವು ವ್ಯಕ್ತಿಗಳು ಸತ್ ಮೇಲೂ ಬದುಕಿರ್ತಾರೆ ಅಂತ ಹೇಳಿದ್ರೆ ಅದು ಡಾಕ್ಟರ್ ರಾಜ್ಕುಮಾರ್ ಅವ್ರ ಕುಟುಂಬ ಅಂತ ಹೇಳಿ ನನಗೆ ಈ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ಡಾಕ್ಟರ್ ಶಿವರಾಜ್ ಕುಮಾರ್ಗೆ,
ಅಪ್ಪು ಬಾಸ್ಗೆ, ನಟ ಸಾರ್ವಭೌಮ ಪುನೀತ್ ರಾಜ್ಕುಮಾರ್ಗೆ,
ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ.